ನಮ್ಮ ಕರ್ನಾಟಕದ ಉಡುಪಿ ಜಿಲ್ಲೆಯ ಕೊಲ್ಲೂರಿನ ಸೌಪರ್ಣಿಕ ನದಿಯ ದಡದಲ್ಲಿ ನೆಲೆಸಿರುವ ಮೂರು ಅವತಾರಗಳಾದ ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿಯ ಲಿಂಗ ಸ್ವರೂಪಿಯಾಗಿ ನೆಲೆಸಿರುವ ಕೊಲ್ಲೂರಿನ ಶ್ರೀ ಮೂಕಾಂಬಿಕೆಯ ದೇವಿ. ಸ್ನೇಹಿತರೆ, ನಾವು ಹಿಂದೂ ಪುರಾಣಗಳ ಪ್ರಕಾರ ನೋಡುವುದಾದರೆ ಪ್ರಜಾಪತಿ ದಕ್ಷನ ಅರಮನೆಯಲ್ಲಿ ಒಂದು ದಿನ ಮಹಾಯಾಗ ನಡೆಯುವ ಸಮಯದಲ್ಲಿ ಶಿವನ ಪತ್ನಿಯಾದ ಸತಿಯು ಅನುಮತಿ ಇಲ್ಲದಿದ್ದರೂ ಸಹ ಅರಮನೆಯ ಒಳಗಡೆ ಪ್ರವೇಶ ಮಾಡುತ್ತಾರೆ. ಸತಿಯು ಪ್ರಜಾಪತಿ ದಕ್ಷನ ಸ್ವಂತ ಮಗಳಾಗಿರುತ್ತಾರೆ. ಸತಿಯು ಶಿವನ ಪ್ರೇಮಕ್ಕೆ ಬಿದ್ದು ಅದು ಪ್ರೀತಿಯಾಗಿ ಮದುವೆಯೂ ಸಹ ಆಗಿರುತ್ತಾರೆ. ಸತಿಯ ದೇಹದಲ್ಲಿ ಆದಿಶಕ್ತಿಯ ಅಂಶವಿರುವುದು ದಕ್ಷನಿಗೆ ಗೊತ್ತಿರುವುದಿಲ್ಲ. ಸತಿಯು ಮಹಾಯಾಗಕ್ಕೆ ಬಂದ ತಕ್ಷಣವೇ ಪ್ರಜಾಪತಿ ದಕ್ಷನು ಶಿವನ ಬಗ್ಗೆ ಅವಮಾನವಾಗುವಂತಹ ಮಾತುಗಳನ್ನು ಆಡಲು ಶುರು ಮಾಡುತ್ತಾರೆ. ಮಹಾಯಾಗದಲ್ಲಿ ಋಷಿ ಮುನಿಗಳು, ಮಹಾನ್ ದೇವತೆಗಳು ಇರುವುದರಿಂದ ತನ್ನ ಪತಿಯ ಬಗ್ಗೆ ಇಷ್ಟೊಂದು ಅವಮಾನವಾಗುವಂತಹ ಮಾತನಾಡುತ್ತಿರುವುದನ್ನು ಕಂಡು ಸತಿಯು ಮಾತುಗಳನ್ನು ಸಹಿಸಲಾರದೆ ಬೆಂಕಿಯ ಮೇಲೆ ಪಾದಾರ್ಪಣೆ ಮಾಡಿ ತಮ್ಮ ಶರೀರವನ್ನು ಭಸ್ಮಗೊಳಿಸಿಕೊಳ್ಳುತ್ತಾರೆ. ಈ ವಿಷಯವು ಶಿವನಿಗೆ ಗೊತ್ತಾದ ತಕ್ಷಣವೇ ಕೆಂಡದಂತೆ ಕೋಪಗೊಂಡ ಶಿವನು ತನ್ನ ಜಡೆಯ ಒಂದು ಕೂದಲಿನ ಎಳೆಯನ್ನ ಭೂಮಿಯ ಮೇಲೆ ಎಸೆಯುತ್ತಾನೆ. ಅಲ್ಲಿ ರೂಪುಗೊಂಡಂತಹ ಅವತಾರವೇ ವೀರಭದ್ರೇಶ್ವರ. ಸತಿಯ ಪ್ರಾಣತ್ಯಾಗ ಮಾಡುವಂತಹ ಹಾಗೆ ಮಾಡಿದ ಆ ದಕ್ಷನನ್ನು ಸಂಹಾರ ಮಾಡುವೆಂದು ಆಜ್ಞೆ ಮಾಡುತ್ತಾರೆ. ವೀರಭದ್ರನು ಶಿವನ ಆಜ್ಞೆಯಂತೆ ಪ್ರಜಾಪತಿ ದಕ್ಷನ ರುಂಡವನ್ನ ಎರಡು ಭಾಗಗಳಾಗಿ ಮಾಡುತ್ತಾನೆ. ಭಸ್ಮವಾದ ಸತಿಯ ದೇಹದಿಂದ ಆತ್ಮಜ್ಯೋತಿಯು ಹಲವು ಜ್ಯೋತಿಗಳಾಗಿ ಅದರಲ್ಲಿ ಒಂದು ಜ್ಯೋತಿಯು ಮಹಾರಣ್ಯ ಎಂಬ ಪ್ರದೇಶದಲ್ಲಿ ಒಂದು ಲಿಂಗವಾಗಿ ಉದ್ಭವಿಸುತ್ತದೆ. ಸತಿಯನ್ನ ಕಳೆದುಕೊಂಡ ಶಿವನು ಮನನೊಂದು ಶಿವನ ಒಂದು ಅಂಶವೂ ಸಹ ಆ ಜ್ಯೋತಿರ್ಲಿಂಗಕ್ಕೆ ಸೇರುತ್ತದೆ. ಆದ್ದರಿಂದ ಅರ್ಧನಾರೀಶ್ವರ ಎಂಬ ಹೆಸರು ಬರುತ್ತದೆ. ಸ್ನೇಹಿತರೆ, ಹಾಗೆ ಯುಗಗಳು ಕಳೆದಂತೆ ಮಹಾರಣ್ಯ ಪ್ರದೇಶದ ಕಾಡಿನಲ್ಲಿ ಒಮ್ಮೆ ಕೋಲ ಮಹರ್ಷಿಗಳು ಹಾಗೆ ಪಾದಯಾತ್ರೆ ಮಾಡುವ ಸಮಯದಲ್ಲಿ ಅಲ್ಲೊಂದು ಗೋಚರವಾದ ಲಿಂಗವೊಂದು ಹೊಳೆಯುವುದನ್ನು ನೋಡುತ್ತಾರೆ. ಇಷ್ಟೊಂದು ಆಕರ್ಷಕವಾಗಿರುವ ಲಿಂಗ ಹಿಂದೆಂದೂ ನೋಡಿರದ ಲಿಂಗವನ್ನು ಕಂಡು ಲಿಂಗದ ಮುಂದೆ ತಪಸ್ಸಿಗೆ ಕೂರುತ್ತಾರೆ.
ಕೆಲವು ತಿಂಗಳುಗಳ ತಪಸ್ಸಿನ ಫಲವು ಸಾಕ್ಷಾತ್ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವ ಪ್ರತ್ಯಕ್ಷರಾಗುತ್ತಾರೆ. ನಿನ್ನ ತಪಸ್ಸಿಗೆ ಮೆಚ್ಚಿದೆ, ಏನು ವರ ಬೇಕೆಂದು ಕೋಲ ಮಹರ್ಷಿಗೆ ಕೇಳುತ್ತಾರೆ. ಮಹರ್ಷಿ ಅವರು ಹೇಳಿದ ಹಾಗೆ ನೀವು ಪ್ರತ್ಯಕ್ಷವಾಗಿದ್ದೇ ನನ್ನ ಸೌಭಾಗ್ಯ. ತ್ರಿಮೂರ್ತಿಗಳಾದ ನೀವು ಇಲ್ಲೇ ನೆಲೆಯಬೇಕೆಂದು ವರ ಕೇಳುತ್ತಾರೆ. ನಿನ್ನ ಮುಂದೆ ಇರುವ ಜ್ಯೋತಿರ್ಲಿಂಗವು ಸಾಮಾನ್ಯವಾದ ಲಿಂಗವಲ್ಲ, ಆದಿಶಕ್ತಿಯ ಮತ್ತು ಪರಶಿವನ ಅಂಶವಿರುವ ಲಿಂಗವಾಗಿದೆ. ಮುಂದೊಂದು ದಿನ ದೊಡ್ಡ ಕ್ಷೇತ್ರವಾಗಿ ಬದಲಾಗುತ್ತೆ. ಹಾಗೆ ಈ ಕ್ಷೇತ್ರವನ್ನ ಕೊಲ್ಹಾಪುರ ಎಂದು ಕರೆಯಲ್ಪಡುತ್ತಾರೆ ಎಂದು ಮಾಯವಾಗುತ್ತಾರೆ. ಹಾಗೆ ಕಾಲ ಕಳೆದಂತೆ ಕಮ್ಮಾಸುರನ ಆಳ್ವಿಕೆ ಶುರುವಾಗುತ್ತೆ. ಕಮ್ಮಾಸುರನ ಅಹಂಕಾರವು ಮುಗಿಲು ಮುಟ್ಟಿತ್ತು. ಸಣ್ಣ ಪುಟ್ಟ ಮುನಿ ಋಷಿಗಳ ವಾಸಸ್ಥಳಗಳನ್ನು ಧ್ವಂಸ ಮಾಡುತ್ತಿದ್ದನು. ದೇವತೆಗಳಿಗೆ ಪ್ರಾಣ ಹಿಂಸೆ ಕೊಡುತ್ತಿದ್ದನು. ಇವನಿಗೆ ಒಂದು ವರ ಸಿಕ್ಕಿತ್ತು. ಆ ವರ ಯಾವುದೆಂದರೆ ಬ್ರಹ್ಮದೇವನ ವರ ಸಿಕ್ಕಿತ್ತು. ಪುರುಷರಿಂದ ಪ್ರಾಣ ಹಾನಿಯಾಗದಂತೆ ವರ ಸಿಕ್ಕಿತ್ತು. ಅಹಂಕಾರದಲ್ಲಿ ತುಂಬಿದ್ದ ಕಮ್ಮಾಸುರನು ಒಮ್ಮೆ ಇಂದ್ರನನ್ನು ಬಂಧಿಸಲು ದೇವಲೋಕಕ್ಕೆ ತೆರಳುತ್ತಾನೆ. ಆ ಸಂದರ್ಭದಲ್ಲಿ ಪ್ರತ್ಯಕ್ಷವಾದ ಕಮ್ಮಾಸುರನ ಗುರುಗಳಾದ ಶುಕ್ರಾಚಾರ್ಯರು ಹೇಳುತ್ತಾರೆ, ನಿನಗೆ ಪುರುಷನಿಂದ ಸಾವಿಲ್ಲ, ಆದರೆ ಮಹಿಳೆಯಿಂದ ಸಾವು ಬಂದರೆ ಏನು ಮಾಡುವೆ ಎಂದು. ಅಲ್ಲಿ ನೋಡಿದರೆ ಮುನಿ ಋಷಿಗಳ ಮನೆಗಳನ್ನು ಧ್ವಂಸ ಮಾಡಿದ್ದೀಯಾ, ಕೋಲ ಮಹರ್ಷಿಗಳ ಆಶ್ರಮವನ್ನು ತನ್ನದಾಗಿಸಿಕೊಂಡಿದ್ದೀಯಾ, ನಿನ್ನ ಮರಣಕ್ಕೆ ಘೋರ ತಪಸ್ಸು ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಭಯಕ್ಕೆ ಒಳಗಾದ ಕಮ್ಮಾಸುರನು ನೀವೇ ನನಗೆ ಪರಿಹಾರ ತೋರಿಸಿ ಗುರುಗಳೇ ಎಂದು ಕೇಳಿದಾಗ ಶುಕ್ರಾಚಾರ್ಯರು ಸಲಹೆ ನೀಡುತ್ತಾರೆ, ನೀನು ಘೋರವಾದ ತಪಸ್ಸು ಮಾಡು, ಶಿವನು ಪ್ರತ್ಯಕ್ಷವಾಗುವ ತನಕ ತಪಸ್ಸು ಮಾಡು. ಮಹಿಳೆ ಮತ್ತು ಪುರುಷ ಮಾತ್ರವಲ್ಲ, ನನಗೆ ಮರಣನೇ ಬರಬಾರದೆಂದು ವರ ಕೇಳು, ಹೋಗು ಎಂದು ಮಾಯವಾಗುತ್ತಾರೆ. ಗುರುಗಳು ಹೇಳಿದ ಹಾಗೆ ದಟ್ಟವಾದ ಕಾಡಿನಲ್ಲೇ ಶಿವನನ್ನ ಒಲಿಸಲು ತಪಸ್ಸಿಗೆ ಕೂರುತ್ತಾನೆ. ಕಮ್ಮಾಸುರನ ಘೋರ ತಪಸ್ಸನ್ನು ಕಂಡ ಇಂದ್ರನು ತಪಸ್ಸು ಕೆಡಿಸಲು ಗಾಳಿ, ಮಳೆ, ಸಿಡಿಲು ಮುಂತಾದ ಪ್ರಯತ್ನಗಳನ್ನು ಮಾಡುತ್ತಾನೆ. ಆದರೂ ಯಾವುದೇ ರೀತಿಯ ಹಾನಿಯೂ ಸಹ ಆಗುವುದಿಲ್ಲ. ಸುಮಾರು ವರ್ಷಗಳ ತಪಸ್ಸಿನ ಫಲವಾಗಿ ಶಿವನು ಪ್ರತ್ಯಕ್ಷನಾಗುತ್ತಾನೆ. ಎಚ್ಚರವಾಗು ಕಮ್ಮಾಸುರ, ನಾನು ಬಂದಿದ್ದೇನೆ, ಕೇಳು ಯಾವ ವರ ಬೇಕೆಂದು. ಆದರೆ ಕಮ್ಮಾಸುರ ವರ ಕೇಳಲು ಮುಂದಾಗುವ ಸಮಯದಲ್ಲೇ ಕಮ್ಮಾಸುರನ ಕಂಠದಲ್ಲಿ ಆದಿಶಕ್ತಿಯ ಅಂಶವು ಮಾತು ಬರದಂತೆ ಮಾಡಿಬಿಟ್ಟಿತ್ತು. ಮೂರು ಬಾರಿ ಕೇಳಿದ ಶಿವನು ತಕ್ಷಣವೇ ಮಾಯವಾಗುತ್ತಾರೆ. ಕಮ್ಮಾಸುರ ತುಂಬ ಪ್ರಯತ್ನ ಪಡುತ್ತಾರೆ, ಆದರೂ ಮಾತಾಡಲು ಬರುವುದಿಲ್ಲ.
ಬೇಸರಗೊಂಡ ಕಮ್ಮಾಸುರನು ಶುಕ್ರಾಚಾರ್ಯರ ಬಳಿ ಹೋಗುತ್ತಾರೆ. ಶುಕ್ರಾಚಾರ್ಯರು ಮಾತು ಬರಿಸಲು ತುಂಬ ಪ್ರಯತ್ನ ಪಡುತ್ತಾರೆ, ಆದರೂ ಮಾತು ಬರುವುದಿಲ್ಲ. ಕೆಲವೊಂದು ಪುರಾಣಗಳಲ್ಲಿ ಮಾತು ಬಂದಿತ್ತು ಎಂದು ಹೇಳುತ್ತಾರೆ, ಆದರೆ ಮಾತು ಬಂದಿರುವುದಿಲ್ಲ. ಮಾತು ಬಾರದ ಕಾರಣದಿಂದಾಗಿ ನಿನ್ನನ್ನು ಮುಖಾಸುರವೆಂದು ಕರೆಯುತ್ತಾರೆ ಎಂದು ಶುಕ್ರಾಚಾರ್ಯರು ಹೇಳುತ್ತಾರೆ. ಕೋಪಗೊಂಡ ಮೂಕಾಸುರನು ಇಂದ್ರನನ್ನು ಬಂಧಿಸಲು ದೇವಲೋಕಕ್ಕೆ ಹೋಗುತ್ತಾನೆ. ದೇವತೆಗಳು ಭಯಗೊಂಡು ಆದಿಶಕ್ತಿಯ ಬಳಿ ಓಡುತ್ತಾರೆ. ಆದಿಶಕ್ತಿಯು ಕೋಪಗೊಂಡು ಮೂಕಾಸುರ ಮತ್ತು ಆದಿಶಕ್ತಿಯ ನಡುವೆ ಘೋರವಾದ ಯುದ್ಧ ನಡೆಯುತ್ತದೆ. ಆದಿಶಕ್ತಿಯು ತ್ರಿಶೂಲದಿಂದ ಮೂಕಾಸುರನ ಸಂಹಾರ ಮಾಡುತ್ತಾಳೆ. ಅಂದಿನಿಂದ ಆದಿಶಕ್ತಿಯನ್ನ ಮೂಕಾಂಬಿಕೆ ಎಂದು ಕರೆಯಲ್ಪಡುತ್ತಾರೆ. ಆದಿಶಕ್ತಿಯ ಕೋಪವು ಹಾಗೇ ಇದ್ದು ಮಹಾಕಾಳಿಯ ರೂಪದಲ್ಲಿ ದಟ್ಟವಾದ ಕಾಡಿನಲ್ಲಿ ಜ್ಯೋತಿರ್ಲಿಂಗ ಇರುವ ಜಾಗದಲ್ಲಿ ಊರಿನ ರಕ್ಷಣೆಗೆ ಕಾಯುತ್ತಾ ಇರುತ್ತಾಳೆ. ಯುಗಗಳು ಕಳೆದಂತೆ ಕಲಿಯುಗದ ಆರಂಭದಲ್ಲಿ ಒಬ್ಬ ಬಾಲಕ ಪಾದಯಾತ್ರೆ ಮಾಡುತ್ತಾ ಹೋಗಿರುತ್ತಾನೆ. ಆ ಬಾಲಕನೇ ಶಂಕರಾಚಾರ್ಯರು. ದಟ್ಟವಾದ ರಾತ್ರಿಯ ಸಮಯದಲ್ಲಿ ಶಂಕರಾಚಾರ್ಯರು ಆ ಮಹಾಕಾಳಿಯ ಅವತಾರವನ್ನು ಕಣ್ಣಾರೆ ಕಾಡುತ್ತಾನೆ. ಆ ದೇವಿಯನ್ನ ಶಾಂತಿಗೊಳಿಸುವ ಮೂಲಕ ಆ ಪ್ರದೇಶದಲ್ಲಿ ನೆಲೆಸಿರುವಂತೆ ಬೇಡಿ ಮೂಕಾಂಬಿಕೆಯ ಪ್ರತಿಷ್ಠಾಪನೆ ಮಾಡುತ್ತಾನೆ. ಅಂದಿನ ಕೊಲ್ಲಾಪುರವು ಇಂದು ಕೊಲ್ಲೂರು ಮೂಕಾಂಬಿಕೆಯಾಗಿ ಪರಿವರ್ತನೆಗೊಂಡಿದೆ.